ನಮಸ್ಕಾರ.
ಸರ್, ವರ್ಣ ಕೆರೆ ಬಗ್ಗೆ ಏನು ಹೇಳ್ತೀರಾ?
ವರ್ಣ ಕೆರೆ ಬಗ್ಗೆ ನಿನ್ನೆ ಪರಿಶೀಲನೆ ಮಾಡಿದ್ದೀವಿ. ಈ ಚಿಕ್ಕಳ್ಳಿ ಮತ್ತು ಬೂತಳ್ಳಿ ಕೆರೆ ಇದು ಊರಿನ ನೀರೆಲ್ಲ ಹೋಗಿ, ಚರಂಡಿ ನೀರೆಲ್ಲ ಹೋಗಿ ಈ ದೇವರಾಜ ಅರಸು ನಾಲೆ ಇದೆ ನೋಡಿ, ಆ ನಾಲೆ ಮೇಲೆ ಹಸಿ ವರುಣ ಕೆರೆಗೆ ಹೋಗಿ ಬೀಳ್ತಾ ಇದೆ ಈ ಗಲೀಜು ನೀರು. ಅಲ್ಲಿರ್ತಕ್ಕಂಥ ಸ್ಥಳೀಕರಿಗೆ ನಾವು ಕೇಳಿದ್ವಿ, ಈ ಗಲೀಜು ನೀರೆಲ್ಲ ವರುಣ ಕೆರೆ ನೀರು ಕೆಟ್ಟು ಕುಲುಗೆಟ್ಟು ಹೋಗ್ತಾ ಇದೆಯಲ್ಲ, ಇದನ್ನು ಯಾರು ಇದ್ರ ಬಗ್ಗೆ ತುಕಾರ ಎತ್ತಿಲ್ವಾ ಅಥವಾ ಗೌರ್ನಮೆಂಟ್ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ತಿಳಿಸಿದ್ದೀರಾ ಅಂತ ನಾವು ಕೇಳಿದ್ವಿ. ಆದರೆ ಇವತ್ತಿನ ತನಕ ಗೌರ್ನಮೆಂಟ್ ಅಧಿಕಾರಿಗಳು 2 ವರ್ಷದ ಹಿಂದೆಯೇ ತಿಳಿಸಿದ್ವಿ. ಅದು ಡ್ರೋನ್ ಸರ್ವೆ ಎಲ್ಲ ಮಾಡಿದರು, DC ಅವರು ಕೂಡ ಬಂದು ಹೋದರು. ಆದರೆ ಇವತ್ತಿನವರೆಗೂ ಅದರ ಬಗ್ಗೆ ಯಾವುದೇ ಕ್ರಮಗಳನ್ನು ತೆಗೆದುಕೊಂಡಿಲ್ಲ ಅಂತಕ್ಕಂಥ ವಿಚಾರ ಹೇಳಿದರು. ಅಂದು ವರುಣ ಕೆರೆ ನೀರು ನಮ್ಮ ಸಿದ್ದರಾಮಯ್ಯನವರು ಹುಟ್ಟಿರ್ತಕ್ಕಂಥ ತವರೂರು ಅದು ವರುಣ ಅಂದರೆ. ಅವರಿವತ್ತು ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಈ ವರುಣದಿಂದಲೇ ಮುಖ್ಯಮಂತ್ರಿ ಆಗಿರೋದು. ಈ ವರುಣ ಕೆರೆ ಇವತ್ತು ಫೇಮಸ್ಸು, ಮುಖ್ಯಮಂತ್ರಿಗಳು ತವರೂರು ಅಂತ ಫೇಮಸ್ಸು. ಅಂಥ ಒಂದು ಕೆರೆ ಇವತ್ತು ಈ ಕೆಟ್ಟ ಆಯಿಲ್ಲು ಮತ್ತು ಗಲೀಜು ಎಲ್ಲ ಬಂದುಬಿಟ್ಟು ಅದರಲ್ಲಿ ಯಾವುದಾದ್ರೂ ಪ್ರಾಣಿ ಪಕ್ಷಿಗಳ ನೀರು ಕುಡಿದ್ರೆ ಇಮಿಡಿಯೇಟ್ಲಿ ಸತ್ತೋಗ್ತಾ ಇದ್ದಾವೆ. ಅಲ್ಲಿರ್ತಕ್ಕಂಥ ರೈತರುಗಳೆಲ್ಲ ಹೇಳಿದರು, ಸರ್ ಇದ್ರ ಬಗ್ಗೆ ಯಾರೂ ತುಕಾರ ಎತ್ತುತ್ತಾ ಇಲ್ಲ, ಇದ್ರ ಬಗ್ಗೆ ತಾವು ಒಂದು ಈ 2 ವಚನಗಳನ್ನು DC ಅವರಿಗೆ ತಿಳಿಸ್ಬೇಕು ಅಂದಾಗ ನಾವು DC ಮುಖಾಂತರ ಹೋಗೋಣ ಅಂತ ಈ ಸ್ಥಳೀಕರನ್ನೆಲ್ಲ ವಿಚಾರ ಮಾಡಿದ್ವಿ. ಆದರೆ ಇದ್ರ ಬಗ್ಗೆ ಯಾಕೆ ಕಾಂಗ್ರೆಸ್ ಸರ್ಕಾರನೇ ಇದ್ದು ಈ ಕೆರೆಗೆ ಒಂದು ಒಳ್ಳೆ ಉತ್ತಮವಾದ ಪ್ರವಾಸಿ ತಾಣ ಮಾಡೋಕ್ಕಾಗಿಲ್ಲ? ಇವತ್ತು ಪ್ರವಾಸಿ ತಾಣ ಅಂತ ಮಾಡಿದರೆ ಪ್ರವಾಸಿಗರು ಬರ್ತಾರೆ. ಈಜುಕೊಳದಲ್ಲಿ ಹೋಗ್ತಾಯಿದ್ರು ಮೊದಲು, ಈಜಾಡಿದ್ರು ಏನೂ ಆಗ್ತಾ ಇರಲಿಲ್ಲ. ಇವತ್ತೇನನ್ನ ಪ್ರವಾಸಕ್ಕೆ ಬರೋರು ಏನಾದರೂ ಈ ಕೆರೆಯಲ್ಲಿ ಏನಾದರೂ ಈಜಿದರೆ ಮೈಯೆಲ್ಲ ಗುಳ್ಳೆ ಬಂದು ಜಾಂಡೀಸ್ ಬಂದು ಸತ್ತೇ ಹೋಗ್ಬಿಡ್ತಾರೆ. ಅಂಥ ಒಂದು ಸ್ಥಿತಿ ಉದ್ಭವ ಆಗಿದೆ. ದಯವಿಟ್ಟು ಇದ್ರ ಬಗ್ಗೆ ಈ ನಮ್ಮ ಮುಖ್ಯಮಂತ್ರಿ ಟೇಬಲ್ಗೆ ಕೊಡಬೇಕು ಇದನ್ನು. ಯಾಕೆಂದರೆ ಅವರು MLA ಆಗಿರೋದು, ಅವ್ರು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಈ ವರುಣ ಕ್ಷೇತ್ರ ಒಂದು ಮೊದಲನೇ ಹೆಜ್ಜೆ, ಈ ವರುಣ ಕೆರೆ ಅವರಿಗೆ ಈ ಎರಡನೇ ಹೆಜ್ಜೆ, ಈ ವರುಣದಲ್ಲಿರ್ತಕ್ಕಂಥ ರೈತರು ಮತ್ತು ಜನಸಂದೆಗಳು ಮೂರನೇ ಹೆಜ್ಜೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಇದರ ಬಗ್ಗೆ ಪ್ರಸ್ತಾಪ ಮಾಡಿಸಿ. ಮತ್ತು ಇಲ್ಲೆಲ್ಲ ನೋಡಿ ಫೋಟೋಗ್ರಾಫಿ ಎಲ್ಲ ಮಾಡಿದ್ದೀವಿ. ಈ ಫೋಟೋಗ್ರಾಫಿನ ಯಾರೂ ಇವತ್ತಿನ ತನಕ ಪ್ರಚಾರ ಮಾಡೋಕ್ಕೆ ಹೋಗಿಲ್ಲ. ಯಾಕೆಂದ್ರೆ ಅಲ್ಲೆಲ್ಲ ಮೆಳೆ ಬೆಳೆದು ಕೂತ್ಕೊಂಡಿದೆ. ನಿನ್ನೆ ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ಅಂಥ ಟೈಮಲ್ಲಿ ನಾವು ನಡ್ಕೊಂಡು ಹೋಗಿ ಇದನ್ನು ವಿಡಿಯೋ ಮಾಡಿದ್ವಿ. ಈ ವಿಡಿಯೋನ ಸಿದ್ದರಾಮಣ್ಣನವರು ಹೋಗೋವರು, ಸಿದ್ದರಾಮಣ್ಣನವರು ಟೇಬಲ್ಗೆ ಹೋಗೋವರೆಗೂ ಇದನ್ನು ಪ್ರಚಾರಕ್ಕೆ ಇಟ್ಕೋತೀವಿ ಅಂತ ಹೇಳಿಬಿಟ್ಟು ನಾನು ನನ್ನ ಇಷ್ಟದ ಪ್ರಕಾರ ವರ್ಣ ಕೆರೆ ಶುದ್ಧವಾಗಬೇಕು, ಮೊದಲಿನಂತೆ ನೀರು ಕುಡಿಯೋ ನೀರಾಗಬೇಕು. ಈ ಹಳೆ ನೀರೆಲ್ಲ ತೆಗೆದು ಹೊಸ ನೀರು ಬಿಟ್ಟು ವರುಣ ಕ್ಷೇತ್ರದ ಕೆರೆ ತುಂಬ ಸುಂದರವಾಗಿದೆ, ಇತಿಹಾಸ ಇರ್ತಕ್ಕಂಥ ಕೆರೆ ಅದು. ಅಂಥ ಕೆರೆನ ಇವತ್ತು ಗಲೀಜು ಕೊಳಚೆ ನೀರು ಹೋಗಿ ಗಾರ್ಬೇಜ್ ನೀರೆಲ್ಲ ನಿಂತ್ಕೊಂಡಿದೆ. ದಯವಿಟ್ಟು ಈ ಕೆರೆ ಕ್ಲೀನ್ ಮಾಡಿಸಿ ಅಂತೇಳಿ ನಾನು ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಪರಿಚಯ?
ನನ್ನ ಪರಿಚಯ, ನನ್ನ ಹೆಸರು ವೀರ ಕನ್ನಡಿಗ, ಬೆಂಗಳೂರು. ಅಲ್ಲಿಂದ ನನಗೆ ಯಾರೋ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ನಾನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ವೀರ ಕನ್ನಡಿಗ ಹೋರಾಟ ಮತ್ತು ಅಹಿಂದ ಸಂಘಟನಾ ವೇದಿಕೆಯ ಫೌಂಡರ್ ಆಗಿರ್ತಕ್ಕಂಥ ಜನರಲ್ ಸೆಕ್ರೆಟ್ರಿ ಆಗಿದ್ದೀನಿ ಇದರಲ್ಲಿ. ಆದರೂ ನನ್ನ ಸಂಘಟನೆಯಿಂದ ಈ ಒಂದು ಕೆರೆಗಳು, ಇಂಥ ಒಂದು ಹಾಳಾಗಿರ್ತಕ್ಕಂಥ ಕೆರೆಗಳನ್ನು ಪರಿವೀಕ್ಷಣೆ ಮಾಡ್ತಾ ಇರ್ತೀವಿ ನಾವು ಅವಾಗವಾಗ. ದಯವಿಟ್ಟು ನಮ್ಮ ಮುಖ್ಯಮಂತ್ರಿಗಳು ಈ ಕೆರೆಯನ್ನು ಶುದ್ಧಪಡಿಸ್ಬೇಕು ಅಂತೇಳಿ ನಮ್ಮಲ್ಲಿ ಮಾಡಿ.
Thank you sir.
ಜಾಸ್ತಿ ಆಯಿತು.